Message ಅವನು ಪಿಕ್ ಮಾಡ್ತಾ ಇಲ್ಲ ಮೇಡಮ್. ನಮ್ಮ miss.
Hello.
Hello, hello guys, welcome back to our new vlog. ನಾವಿವತ್ತು ಒಬ್ರಿಗೆ ಪ್ರ್ಯಾಂಕ್ ಮಾಡ್ತಾ ಇದ್ದೀವಿ. ಏನು ಪ್ರ್ಯಾಂಕ್ ಅಂದರೆ, ಮಿಸ್ ಆಗಿ ಅಕೌಂಟಿಗೆ ದುಡ್ಡು ಕಳಿಸ್ಬಿಟ್ಟಿದ್ದೀವಿ ಅಂತ. ಅದಕ್ಕೆ ಈಗ ಇಬ್ಬರು ಮೇಲೆ ಹೋಗಿ ಯಾರು ಇಲ್ಲಿ ಜಾಗದಲ್ಲಿ ಪ್ರ್ಯಾಂಕ್ ಮಾಡೋಣ ಅಂತ ನೋಡೋಣ. ನಮ್ಗೆ ಅನ್ಸಂಗೆ 50-50% ಐತೆ ಪ್ರ್ಯಾಂಕ್ ಆಗೋದು. ಬನ್ನಿ ಟ್ರೈ ಮಾಡೋಣ. ಆ್ಯಂಡ್ ಯಾರ್ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡ್ತಿದಾರೆ, ಹಾಂ, ಸಬ್ಸ್ಕ್ರೈಬ್ ಮಾಡಿಬಿಡಿ.
ಸಬ್ಸ್ಕ್ರೈಬ್.
ಮೆಸೇಜ್ ಕಳಿಸಿದ್ದೀವಿ, ಬನ್ನಿ ಹೋಗಿ ಫೋನ್ ಮಾಡೋಣ.
ಹಲೋ.
ಹಲೋ ಮೇಡಮ್,
ಹೇಳಿ.
ಮೇಡಮ್ ಸಂಜನವರ?
ಹಾ, ಹೌದು, ನೀವ್ಯಾರು?
ಮೇಡಮ್, ನಮ್ಮ ಮಿಸ್ ಆಗಿ 5,000 ಅಕೌಂಟಿಗೆ ಕಳ್ಸ್ಬಿಡಿ, ರಿಟರ್ನ್ ಕಳ್ಸ್ಬಿಡಿ ಮೇಡಮ್.
ನೋಡ್ತೀನಿ.
ನೋಡಿ ಮೇಡಮ್, ಸ್ವಲ್ಪ ಬೇಗ, ಅರ್ಜೆಂಟು ಮೇಡಮ್.
ಓಕೆ, ನೋಡಿ.
ಕಟ್ ಮಾಡ್ಬಿಟ್ಟು ಬರಲಿ ಇರು, ಈಗ ಆಫ್ ಮಾಡಿ. ಈಗಿನ
A few moments later.
ಅವನು ಪಿಕ್ ಮಾಡ್ತಾ ಇಲ್ಲ.
Hello.
Hello madam.
Hello sir, ಇದು ನಮ್ಮ ಅಕೌಂಟ್ ಬಂದಿಲ್ವಲ್ಲ ಅದು?
ಮೇಡಮ್ ಬಂದಿದೆ ಮೇಡಮ್, ಮೆಸೇಜ್ ನೋಡಿ ಮೇಡಮ್, ಪ್ಲೀಸ್ ಮೇಡಮ್. ಸಂಬಳ ಮೇಡಮ್ ಹಾಕಿ ಮೇಡಮ್, ಹೊಟ್ಟೆ ಪಡು ಮೇಡಮ್.
ಸರ್, ಇರಿ, ಐತೆ, 2 ನಿಮಿಷ ನೋಡ್ತೀನಿ.
ಮೇಡಮ್ ಪ್ಲೀಸ್ ಮೇಡಮ್, ಬೇಗ ಮೇಡಮ್, ಹೊಡಿತಾರೆ ಮೇಡಮ್ ಮನೇಲಿ.
12 seconds later.
Hello.
Madam.
Hello.
Madam, amount.
Hello sir, ಇದು ಮೆಸೇಜ್ ಬಂದೈತೆ, ಬಟ್ ನನ್ನ ಅಕೌಂಟಲ್ಲಿ ಇಲ್ಲ, ಇರಿ ನೋಡ್ತಾ ಇದ್ದೀನಿ.
ಮೇಡಮ್ ಪ್ಲೀಸ್ ಮೇಡಮ್, ಸ್ವಲ್ಪ ಬೇಗ, ಊರಿಗೆ ಹೋಗ್ಬೇಕು ಮೇಡಮ್.
ಸರ್, ನನ್ನ ಹತ್ರ ಬಂದಿದೆ, ನಾನು ಖಂಡಿತ ಕಳಿಸ್ಕೊಡ್ತೀನಿ ಇರಿ. ಬಟ್ ನಾರ್ಮಲ್ ಮೆಸೇಜಲ್ಲಿ ನೋಡಿದೆ, ಬಟ್ ಅಕೌಂಟಿಗೆ ಬಂದಿಲ್ಲ, ಅದಕ್ಕೆ ಮತ್ತೆ ಚೆಕ್ ಮಾಡ್ತಾ ಇದ್ದೀನಿ ಇರಿ.
ಹಾಂ ಮೇಡಮ್, ಪ್ಲೀಸ್ ಮೇಡಮ್, ಸ್ವಲ್ಪ ಬೇಗ ಮೇಡಮ್.
ಹಾ.
ಪಾಪ ಅನ್ಕೊಬಿಡ್ರಿ ಎಲ್ಲ ನೋಡ್ರಿ, ಮನೆಗೆ ಹೋಯ್ತಾ ಹೊಡಿಕೊಂಡು ಫುಲ್ಲು ಗಾಬರಿಯಾಗಿ ಏನು ಮಾಡ್ಬೇಕು ಅಂತ ಗೊತ್ತಾಗ್ದೆ. ಗೈಸ್, ಫೈನಲ್ ಆಗಿ ನಾವು ಅನ್ಕೊಂಡಿದ್ದಂಗೆ ಹೋಗಲ್ಲ ಗೈಸ್, ಮನೆಗೆ ಹೋಗೋರೆ ನೋಡೋಣ.
ಟಾರ್ಚ್ ಟಾರ್ಚ್ ಆನಿಲ್ಲ.
ಏ ಇರ್ಲಿ ಬಿಡು, ಪರವಾಗಿಲ್ಲ. ಮನೆಯೊಳಗೆ ಕ್ಯಾಮ್ರಾ ಇಟ್ಟು ಬರ್ಬೇಕಿತ್ತು. ಛೇ.
ಅಮೌಂಟ್ ಬಂದಿಲ್ವಲ್ಲ ಅಕೌಂಟ್ಗೆ?
ಮೇಡಮ್ ಬಂದಿದೆ ಮೇಡಮ್.
ಬಂದೈತಾ?
ಹಾಂ ಹಾಂ.
ಇಲ್ಲ, ಅಕೌಂಟ್ ಅಲ್ಲಿ ತೋರಿಸ್ತಿಲ್ಲ.
ಮೇಡಮ್, ಮೆಸೇಜ್ ಬಂದೈತಂತೆ ಮೇಡಮ್, ನೋಡಿ madam, please madam, urgent madam, ಮನೆಗೆ ಹೋಗ್ಬೇಕು ಮೇಡಮ್.
ಏನ್ ಮಾಡುದು, ಅಕೌಂಟ್ ಬಂದಿಲ್ವಲ್ಲ.
ಮೇಡಮ್, ಈಗ ಒಂದು 2000 ಕಳ್ಸ್ಕೊಡಿ, 3000 ಬಂದ್ಮೇಲೆ ಕಳ್ಸ್ಕೊಡಿ.
ಅದು ಒಟ್ಟಿಗೆ ಬರೋದಲ್ವಾ?
ಮೇಡಮ್, ನಿಮ್ ಚೆಕ್ ಮಾಡಿ ಮೇಡಮ್, ಮತ್ತೆ ಬೇಗ.
ಚೆಕ್ ಮಾಡಿದ್ವಿ, ಬಂದಿಲ್ಲ ಅಕೌಂಟ್ಗೆ.
ಮೇಡಮ್, ಬೇಗ ಮೇಡಮ್, ನಾನು ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಇದ್ದೀನಿ ಮೇಡಮ್.
ನಿಮ್ ಅಕೌಂಟ್ ಇಂದ ಕಟ್ ಆಗಿದ್ದು ಇಲ್ವಾ ನೋಡಿದ್ರು ಫಸ್ಟ್.
ಮೇಡಮ್, ಕಟ್ಟಾಗೈತೆ ಮೇಡಮ್, ಅವ್ರಿಗೆ ಮೆಸೇಜ್ ಬಂದೈತಂತೆ.
ಹಂಗಾರೆ ಸ್ಟಕ್ ಆಗಿರ್ಬೋದು, ನಮ್ಮ ಅಕೌಂಟಿಗೆ ಬಂದಿಲ್ಲ.
ಇಲ್ಲ ಮೇಡಮ್, ಕಂಪ್ಲೀಟೆಡ್ ಅಂತ ಬಂದೈತೆ.
ಕಂಪ್ಲೀಟೆಡ್?
ಹಾ.
ದುಡ್ಡು ಅಕೌಂಟ್ ಕ್ರೆಡಿಟ್ ಆಗಿಲ್ವಲ್ಲ?
ನಮ್ಮ ಅಕೌಂಟಲ್ಲಿ ಡೆಬಿಟೆಡ್ ಆಗೈತೆ.
ಹಾ.
ನಮ್ಮ ಅಕೌಂಟಲ್ಲಿ ಡೆಬಿಟ್ ಆಗೈತೆ.
ಹಂಗಾರೆ ವೇಟ್ ಮಾಡಿ, ನಿಮ್ಗೆ ವಾಪಸ್ ರೀಫಂಡ್ ಆಗುತ್ತೆ ಅನ್ಸುತ್ತೆ.
ಏ ಮೇಡಮ್, ಕಳ್ಸ್ಕೊಡಿ ಮೇಡಮ್, ನಮ್ಮ ಮನೆಗೆ ಹೋಗ್ಬೇಕು, ನಂಗೆ ಗೊತ್ತಿಲ್ಲ.
ಬಂದೇ ಇಲ್ವಲ್ಲ, ಹೆಂಗ್ ಕಳ್ಸೋದು?
ಮೇಡಮ್, ನಂಗೆ ಗೊತ್ತಿಲ್ಲ ಮೇಡಮ್, ನನ್ನ ದುಡ್ಡು ನನಗೆ ಕಳ್ಸಿ ಮೇಡಮ್.
ಇದ್ದಾಳೆ, ಸುಮ್ಮನೆ ಇದ್ದಾಳೆ.
ಕಟ್ಟಾಗೈತೆ ಮೇಡಮ್, ಬಂದೈತೆ ನೋಡಿ ಮೇಡಮ್, ಒಂದೈತೆ.
ಬಕ್ರಾ ಬಕ್ರಾ
ಗೊತ್ತಾಯ್ತು.
ಬಕ್ರಾ ಬಕ್ರಾ
ಅಕ್ಕ ಇಲ್ಲ, ಅಕ್ಕ ಅಕ್ಕ ಅಂತಿದ್ದೀನಿ ನಾನು, ನಿಮ್ಗೆ ಅರ್ಥ ಆಗ್ಲಿಲ್ವಾ?
ಬಕ್ರಾ.
ನಂಗ ನೀ ಬಂದೆ ಬಂದಲ್ಲ ನಂಗ ಇವಂದ ನೀ ಬಂದಿದ್ರೆ ನೆಂಗ್ ಕಕ್ಕಂದ ಅದಕ್ಕೆ ನೋಡ್ಕೊಂಡ್ ಮನೆ ಕೊಂಟವಿ.
ನಂಗೆ ಡೌಟ್ ಬಂತು, ಡೌಟ್ ಬಂತು.
ಬಕ್ರಾ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು.
ಬರ್ಲಿಲ್ಲ ಅಂತಂದ್ರೆ ಏನ್ ಮಾಡೋದು ಗೊತ್ತಾ?
ಗೈಸ್, ಫೈನಲಿ ಫ್ರ್ಯಾಂಕ್ ಆಗ್ಬಿಟ್ಟಾರೆ.
ಕೊಡವ ಇಲ್ಲ ಯಾರು
ಏ,
ಮಾಡ್ದಿ ಅದಕ್ ಬಂದೆ.
ಸಕ್ಸಸ್ಫುಲಿ ಫ್ರ್ಯಾಂಕ್. ಹಾಯ್, ಗೊತ್ತಾಯ್ತು.
ನಮ್ ಪ್ರ್ಯಾಂಕ್ ಸಕ್ಸಸ್. ಇನ್ನೊಂದ್ಸಲ ನೋಡ್ಕೊಬಿಡಿ ಬಕ್ರಾನ.
ನನಗೆ ಡೌಟ್ ಬಂತು ನಿಜವಾಗ್ಲೂನು.
ಡೌಟ್ ಬಂದ್ರೆ ಹೇಳ್ಬೇಕಾಗ್ತದೆ.
ನಾನು ಅಕ್ಕಂಗೆ ಅಕ್ಕ ಇದು ಅಂತ ಹೇಳಕ್ ಬರ್ತಿದ್ದೀನಿ ಅಷ್ಟರಲ್ಲಿ.
gagan ವಾಯ್ಸು ಅಂತ.
ಹ್ಞೂ.
ಈ ವಿಡಿಯೋ ಏನಾದ್ರು ಇಷ್ಟ ಆಯ್ತು ಅಂದ್ರೆ ವಿಡಿಯೋ ಒಂದು ಲೈಕ್ ಮಾಡ್ಕೊಂಡು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅನ್ನೋ ಕೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಇದೇ ಥರ ವೀಡಿಯೋಸ್ನ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡ್ತೀವಿ. ಮತ್ತೆ ಈ ವಿಡಿಯೋದಲ್ಲಿ ಸ್ವಲ್ಪ ಕ್ಲಾರಿಟಿ ಮತ್ತು ವಾಯ್ಸ್ ಡಿಸ್ಟರ್ಬೆನ್ಸ್ ಹೆವಿ ಇತ್ತು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.